ದಾಖಾವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ 18 ವರ್ಷಗಳ ಒಳಪಟ್ಟ ವಿದ್ಯಾರ್ಥಿಗಳಿಗೆ ಸುರಕ್ಷತೆ ಇಲ್ಲದಂತಾಗಿದೆ ಎಂದು ಕಲಬುರಗಿ 4ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಕರಣ್ ಗುಜ್ಜರ್ ಅವರು ಮಕ್ಕಳಿಗೆ ತಿಳಿ ಹೇಳಿದರು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣದ ಅಣೆಮ್ಮಗೊಬ್ಬೂರು ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಚಿತ್ತಾಪುರ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿದ್ದ ಪೋಕ್ಸೋ ಕಾಯ್ದೆಯ ಕುರಿತು ಅರಿವು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿ ಮಾತನಾಡಿದ ಅವರು, ಮೊಬೈಲ್ ತಂತ್ರಜ್ಞಾನ ಬಂದಾಗಿನಿಂದ ಬೇಕಾಗಿರುವ ವಿಷಯಗಳನ್ನು ತೆಗೆದುಕೊಳ್ಳದೆ ಬೇಡವಾಗಿರುವ ವಿಷಯಗಳನ್ನೇ ಹೆಚ್ಚಾಗಿ ನೋಡುತ್ತಿರುವುದರಿಂದ ಮಕ್ಕಳ ಮೇಲೆ ಅನೇಕ ದೌರ್ಜನ್ಯಗಳು ನಡೆಯುತ್ತಿರುವುದರಿಂದ ಪೋಕ್ಸೋ ಕಾಯ್ದೆಯ ಬಗ್ಗೆ ತಾವೆಲ್ಲರೂ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾದದ್ದು. ಶಾಲೆ ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಮಕ್ಕಳನ್ನು ಕಾಮದ ದೃಷ್ಟಿಯಿಂದ ನೋಡುತ್ತಿರುವುದರಿಂದ ಅಂತಹ ವ್ಯಕ್ತಿಗೆ ಅತಿ ಘೋರವಾದ ಶಿಕ್ಷೆ ಇದೆ. ತಾವುಗಳು ಏನು ಮಾಡಿದರೆ ಸುರಕ್ಷಿತವಾಗಿರುತ್ತೀರಿ ಎಂಬ ವಿಷಯವನ್ನು ಅರಿಯಬೇಕು. ಗಂಡು ಮಗುವಾಗಲಿ ಹೆಣ್ಣು ಮಗುವಾಗಲಿ ಯಾರ ಮೇಲೆಯೂ ದೌರ್ಜನ್ಯ ಆಗಬಾರದು ಎಂಬ ಕಾರಣಕ್ಕೆ ಈ ಪೋಕ್ಸೋ ಕಾಯ್ದೆ ಜಾರಿಗೆ ತರಲಾಗಿದೆ ಎಂದು ಹೇಳಿದರು. ವರದಿ ಅನಂತ್ನಾಗ್ ದೇಶಪಾಂಡೆ, NNTV Chittapur.
ನೋಡ್ತಾ ಇರ್ಬೋದು, ಈಗಿನ ದೆಸೆಯಲ್ಲಿ ಈ ಮೊಬೈಲ್ ಟೆಕ್ನಾಲಜಿಯಿಂದ ಬಹಳ ಜನ ಬೇಕಾಗಿರೋ ವಿಷಯವನ್ನು ಬಿಟ್ಟು ಬೇಡವಾದೇ ಇರೋ ವಿಷಯವನ್ನು ಭಾಳ ತಲೆಯಲ್ಲಿ ತೊಗೊಳ್ತಾ ಇದ್ದಾರೆ. ಆ ದೆಸೆಯಲ್ಲಿ ಈ ಒಂದು ಪೋಕ್ಸೋ ಕಾಯ್ದೆ ತಮ್ಮ ತಿಳುವಳಿಕೆಗೆ ಬಹಳ ಮುಖ್ಯವಾದದ್ದು. ಯಾಕಂದರೆ ತಾವು ಎಲ್ಲಾದರೂ ಇರ್ಬೋದು, ಒಂದು ಸ್ಕೂಲ್ನಲ್ಲಿ ಅಥವಾ ಎಲ್ಲಾದರೂ ಒಂದು ನೀವು ಆಟ ಆಡುವ ಸ್ಥಳದಲ್ಲಿ ಇರ್ಬೋದು ಅಥವಾ ನಿಮ್ಮ ಮನೆ ಪಕ್ಕದಲ್ಲಿ ಪ್ರಿಮೈಸಸ್ನಲ್ಲಿ ಎಲ್ಲಾದರೂ ಇರ್ಬೋದು. ಆಗ ಸೊಸೈಟಿ ಅನ್ನೋದು ಸೇಫ್ ಇತ್ತೀಚೆಗೆ ಇಲ್ಲ. ಮಕ್ಕಳಿಗೆ ಈ ಎಸ್ಪೆಷಲಿ ಮಕ್ಕಳಂದರೆ ತಮಗೆ ಗೊತ್ತು, 18 ಇಯರ್ಸ್ ಒಳಪಟ್ಟ ಎಲ್ಲ ಮಕ್ಕಳಿಗೆ ಮಕ್ಕಳಂತ ಹೇಳ್ತಾರೆ. ಅದು ನಿಮಗೆ ಗೊತ್ತು, ನಾನು ಹೇಳೋದು ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಅವ್ರ ಮೇಲೆ ಏನು ಒಂದು ಸೆಕ್ಸುವಲ್ ಇಂಟೆಂಟ್ ಇಟ್ಕೊಂಡು ಒಬ್ಬ ವ್ಯಕ್ತಿ ಒಂದು ಆ್ಯಕ್ಟನ್ನು ಮಾಡ್ತಾನೆ, ಅದು ಈ ಸೆಂಟ್ರಲ್ ಕಾಯ್ದೆ ಮುಖಾಂತರ ಅಂಥ ಕೃತ್ಯ ಮಾಡಿದ ವ್ಯಕ್ತಿಗೆ ಬಹಳ ಘೋರವಾದ ಪನಿಷ್ಮೆಂಟ್ ಇದೆ.
ಸೊ ಹಾಗಾಗಿ ಆ ದೆಸೆಯಲ್ಲಿ ನಾವು ಇವತ್ತು ನಮ್ಮ Honourable High Court of Karnataka ಮುಖಾಂತರ ಇಲ್ಲಿ ಬಂದು ತಮಗೆ ತಿಳುವಳಿಕೆ ನೀಡೋದು ಏನಂದರೆ, ಯಾವೆಲ್ಲ ವಿಷಯವನ್ನ ನೀವು ತಿಳ್ಕೋಬೇಕು, ಹಾಗಾಗಿ ತಾವು ಏನು ಮಾಡಿದರೆ ಸೇಫ್ ಇರ್ತೀರಾ, ನಿಮ್ಮ ರೈಟ್ ಏನು, ಸೊ ಹಾಗಾಗಿ ಈ ಕೋರ್ಟ್ ಏನು ಮಾಡುತ್ತೆ ಅನ್ನೋದು ನೀವೆಲ್ಲ ಈ ದಿನ ಇವತ್ತು ತಿಳ್ಕೊಳೋ ಅಂಥ ವಿಷಯ. ಸೊ ಈ ಮೊದಲು ನಿಮಗೆ ಈ ಕಾಯ್ದೆ ಬಗ್ಗೆ ತಿಳುವಳಿಕೆ ಇತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ಈ ದಿನ ಮಂಜುಳಾ ಸರಡ್ಗಿಯವರು ನ್ಯಾಯವಾದಿಗಳು ನಿಮಗೆ ಕಂಪ್ಲೀಟ್ ಪಿಕ್ಚರನ್ನು ಕೊಡ್ತಾರೆ. ಸೊ ಇದನ್ನು ಹುಡುಗ ಅಥವಾ ಹುಡುಗಿ ಅಂತ ಹೇಳಿ ಈ ಕಾಯ್ದೆ ಡಿಸ್ಕ್ರಿಮಿನೇಟ್ ಮಾಡೋಂಗಿಲ್ಲ. ಯಾಕಂದರೆ ಎಲ್ಲ ಮಕ್ಕಳು, ಗಂಡು ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಬಂದರು. ಸೊ ಅವರಿಗೆ ಮೂಲತಃ ಪ್ರೊಟೆಕ್ಷನ್ ಕೊಡಬೇಕು. ನಾಳೆ ಅವ್ರ ಮೇಲೆ ಯಾವುದೇ ಥರ ಒಂದು ಆ್ಯಕ್ಟ್ ಆಗಬಾರ್ದು, ಇಲ್ಲಿಗಲ್ ಆ್ಯಕ್ಟ್ ಆಗಬಾರ್ದು. ಆದಾಗ ಅವ್ರ ರೈಟ್ಸ್ ಏನಿದೆ ಅನ್ನೋದನ್ನು ಈ ಪೋಕ್ಸೋ ಕಾಯ್ದೆ ಭಾಳ ಸೂಕ್ಷ್ಮತೆಯಿಂದ ತಿಳಿಸ್ಕೊಡುತ್ತೆ. ಅಷ್ಟೇ ಗಂಭೀರತೆಯಲ್ಲಿ ತಗೊಂಡ್ರೆ ಇದು ಒಂದು ಆ್ಯಕ್ಟ್, ಈ ಯಾರು ಅಕ್ಯೂಸ್ಡ್ ಇರ್ತಾನೆ ಅವನು ಮಾಡೋ ಹಿನ್ನೆಲೆಯಲ್ಲಿ ಇದನ್ನು ತಿಳ್ಕೊಂಡ್ರೆ ಅವನು he has to fear for that. So ಆ ರೀತಿ ಒಂದು ಪ್ರಾವಿಷನ್ ಇದೆ. ಸೊ ಹಾಗಾಗಿ ನಾನು ಪೋಕ್ಸೋ ಕಾಯ್ದೆ ತಿಳುವಳಿಕೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಟೈಮ್ ಕನ್ಸ್ಟ್ರೆಂಟ್ ಇರೋ ಹಿನ್ನೆಲೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಈ ದಿನ ರಿಸೋರ್ಸ್ ಪರ್ಸನ್ ಹೇಳಲಿ, ತಮಗೆ ನಾಲೆಜ್ ಇಂಪಾರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೇನೆ. ಒಂದು ತಮ್ಮಲ್ಲಿ ನನ್ನ ಒಂದು ರಿಕ್ವೆಸ್ಟು, ಈ ಹಳೆ ಕಾಲದಲ್ಲಿ ಹೇಗೆ ಟೆಲಿವಿಷನ್ನಿಗೆ ಇಡಿಯಟ್ ಬಾಕ್ಸ್ ಅಂತಿದ್ರು, ಈಗಿನ ಕಾಲದಲ್ಲಿ ಈ 7-8 ಇಂಚಸ್ ಮೊಬೈಲ್ ಏನಿದೆ ಅದು ಒಳ್ಳೇದಕ್ಕಿಂತ ನೀವು ಕೆಟ್ಟ ರೂಪದಲ್ಲಿನೇ ಬಳಸೋದು ಭಾಳ ಆಗಿದೆ. ಸೊ ಆಗ ಅದನ್ನು ಭಾಳ ರೀಸ್ನೇಬಲ್ ಆಗಿ ಬಳಸೋದನ್ನು ನೀವು ಕಲ್ಕೋಬೇಕು. ಒಂದು, ನಿಮ್ಮ ಪೇರೆಂಟ್ಸಿಗೆ ದಯಮಾಡಿ ಪ್ರೆಷರೈಸ್ ಮಾಡಬೇಡಿ, ನನಗೆ ಮೊಬೈಲ್ ಕೊಡಿಸಿ, ಸ್ಕೂಲ್ನಲ್ಲಿ ಹೇಳಿದ್ದಾರೆ, ನಾನು ಅದನ್ನು ತಿಳ್ಕೋಬೇಕು. ನೀವು ಮನೆಗೆ ಹೋದಾಗ ನಿಮ್ಮ ಫ್ಯಾಮ್ಲಿ ಪರ್ಮಿಷನ್ ತೊಗೊಂಡು, ನಿಮ್ಮ ತಂದೆ ತಾಯಿ ಅನುಮತಿ ಪಡ್ಕೊಂಡು, ನಿಮಗೆ ಏನಾದರೂ ಆ ದಿವಸ ಸ್ಕೂಲ್ನಲ್ಲಿ ಏನೋ ಚಟುವಟಿಕೆ ಹೇಳಿದ್ದಾರೆ, ಸ್ಕ್ರಾಲ್ ಮಾಡೋದಿದೆ, ಮೀನಿಂಗ್ಫುಲ್ ಇನ್ಫಾರ್ಮೇಷನ್ ಇದೆ, ಆಗ ಅದನ್ನು ನೀವು ತಿಳ್ಕೊಂಡು ಅಷ್ಟೇ ಮಟ್ಟಿಗೆ ನೀವು ಅದನ್ನು ಯೂಸ್ ಮಾಡ್ಕೋಬೇಕು. ಅದು ಬಿಟ್ಟರೆ ಬೇರೆದು ಯಾವ ಕಾರಣಕ್ಕೂ ಅದನ್ನು ನೀವು ತಲೆಯಲ್ಲಿ ಇಟ್ಕೋಬೇಡಿ, ಹಚ್ಕೋಬೇಡಿ ಅಂತ ನಾನು ಈ ಒಂದು ಸಂದೇಶವನ್ನು ತಮಗೆ ಇಂಪಾರ್ಟ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ನಮಗೊಂದು ಕೋರ್ಟ್ ಆಫೀಷಿಯಲ್ಸಿಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ರಿ. ಈ ದಿನ ಬಂದು ಈ ಪೋಕ್ಸೋ ಕಾಯ್ದೆ ಬಗ್ಗೆ ನಮಗೆ ತಿಳುವಳಿಕೆ ಕೊಡಲಿಕ್ಕೆ, ತಮ್ಮ ಯಂಗ್ ಸ್ಟೂಡೆಂಟ್ ಕಮ್ಯುನಿಟಿ ಮುಂದೆ ಈ ಎಜುಕೇಷನ್ನ ಇಂಪಾರ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಎಲ್ಲ ವಿವಿಧ ಗೌರ್ಮೆಂಟ್ ಆಫೀಷಿಯಲ್ಸ್ ಕೂಡ ಈ ದಿನ ಹಾಜರ ಇದ್ದಾರೆ. ಸೊ ಹಾಗಾಗಿ ಇದು ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮ ಅಂತ ಹೇಳಿ ತಿಳ್ಕೊಳ್ತೇನೆ. ಸೊ ಹಾಗಾಗಿ ತಾವು ಕೂಡ ಪೇಷಂಟ್ಫುಲಿ ಇದು ಏನು ಕಾಯ್ದೆ ಇದೆ ಅನ್ನೋದು ತಿಳ್ಕೋಬೇಕು. ಒಂದು ವೇಳೆ ತಮಗೆ ಅದ್ರ ಬಗ್ಗೆ ತಿಳುವಳಿಕೆ ಇನ್ನೂ ಬೇಕು, ಯಾಕಂದರೆ ನಾನು ಇರುವಂಥ ಒಂದು ಸರ್ಕಮ್ಸ್ಟೆನ್ಸಸ್ ನನಗೆ ತಿಳುವಳಿಕೆ ನಾನು ಇನ್ನೂ ಇಟ್ಕೊಂಡು ಯಾರಿಗಾದರೂ ನನಗೆ ನಾನು ಹೆಲ್ಪ್ ಮಾಡುವಂಥ ಪ್ರಸಂಗ ಇದೆ ಅಂತ ನೀವು ಏನಾದರೂ ಒಂದು ಥಾಟ್ ಪ್ರೊಸೆಸ್ ಬಂದರೆ ನೀವು ನಮ್ಮ ಕೋರ್ಟಿಗೂ ಕೂಡ ನೀವು ಬರ್ಬೋದು. ಹಾಗಾಗಿ ನಮ್ಮ ತಾಲೂಕಾ ಲೀಗಲ್ ಸರ್ವಿಸ್ ಕಮಿಟಿ ಇದೆ, ಅಲ್ಲೂ ಕೂಡ ಅವ್ರ ಮುಖಾಂತರ ಈ ಇನ್ಡೆಪ್ತ್ ಈ ಕಾಯ್ದೆ ಬಗ್ಗೆ ನೀವು ಜ್ಞಾನವನ್ನು ಪಡ್ಕೋಬೋದು. ನಾನು ತಾಲೂಕಾ ಲೀಗಲ್ ಸರ್ವಿಸ್ ಕಮಿಟಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಷ್ಟು ಈ ಮಕ್ಕಳಿಗೆ ಈ ಪೋಕ್ಸೋ ಕಾಯ್ದೆ ಬಗ್ಗೆ ಒಂದು ಟೆಕ್ಸ್ಟ್ ಮುಖಾಂತರ ನೀವು ನೆಕ್ಸ್ಟ್ ಯಾವುದಾದ್ರೂ ಒಂದು ಪ್ರೋಗ್ರಾಮ್ನಲ್ಲಿ ಫರ್ನಿಷ್ ಮಾಡಿದರೆ ಅವ್ರು ಅದನ್ನು ನಾವು ಹೇಳಿ ತಾವು ತಿಳ್ಕೊಳೋ ಬದಲಿ ಅದನ್ನು ನೀವು ಓದಿ ತಿಳ್ಕೊಬೋದು, ನಿಮ್ಮ ರೈಟ್ಸು ಏನಿದೆ. ಹಾಗಾಗಿ ಎಲ್ಲವನ್ನು ಅದರಲ್ಲಿ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ಸೊ ಹಾಗಾಗಿ ತಾವು ಎಲ್ಲ ಸ್ಟೂಡೆಂಟ್ ಕಮ್ಯುನಿಟಿ ಸೇಫಾಗಿರಿ. ಒಂದು ಒಳ್ಳೆ ತಮ್ಮಲ್ಲಿ ಅಕಾಡೆಮಿಕ್ ಗ್ರೋತ್ ಆಗಲಿ. ಯಾವುದೇ ಇಲ್ಲಿಗಲ್ ಆ್ಯಕ್ಟಿವಿಟಿ ತಮ್ಮ ಪರಿಸರನಲ್ಲಿ ಆಗೋದು ಬೇಡ. ಒಂದು ವೇಳೆ ಆದರೆ ಅದಕ್ಕೆ ಕೋರ್ಟ್ ಇದೆ, ಅದಕ್ಕೆ ಅಡ್ವೊಕೇಟ್ ಫ್ರಾಟರ್ನಿಟಿ ಇದೆ, ಅದನ್ನು ಒಂದು ರೈಟನ್ನು ಸೊಸೈಟಿಗೆ ಕೊಡೋ ರೂಪದಲ್ಲಿ. ಸೊ ಹಾಗಾಗಿ ಈ ದಿನ ತಾವು ಇದನ್ನು ಗಮನ ಕೊಟ್ಟು ಕೇಳಿ, ಇತರರಿಗೂ ಕೂಡ ಈ ಮಾಹಿತಿಯನ್ನು ಸಲ್ಲಿಸಿ. ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು.